ಬಂಧುಗಳೇ, ಇದು ನೋಡಿ ರಾಜಾಜಿನಗರ ಆಹಾರ ಇಲಾಖೆ.
ಹೇಳಿ
ಇವತ್ತು ನಾವು ಒಂದು ನ್ಯಾಯಬೆಲೆ ಅಂಗಡಿಯ ವಿಚಾರಕ್ಕೆ ಒಂದು ದೂರು ಕೊಡಕ್ಕೆ ಬಂದಿದ್ದೀವಿ KRS ಪಕ್ಷದಿಂದ.
ಶ್ರೀನಿವಾಸ್,
ಬನ್ನಿ ಹೋಗೋಣ.
ಒಂದ್ ನಿಮಿಷ. ನಮಸ್ತೆ ಬಂಧುಗಳೇ. ನೋಡಿ, ಇವತ್ತು ನಮ್ಮ ಜೊತೆಯಲ್ಲಿ ಅಮಿತ್ ಸರ್ ಇದ್ದಾರೆ, ನಿರ್ಮಲಾ ಮೇಡಮ್ ಇದ್ದಾರೆ, ನಮ್ಮ ಫಾರೂಕ್ ಅವರು ಇದ್ದಾರೆ, ಆಮೇಲೆ ನಮ್ಮ ಶ್ರೀನಿವಾಸ್ ಇದ್ದಾರೆ ಕಾರ್ಯದರ್ಶಿ, ಆಮೇಲೆ ನಮ್ಮ ಏಜಸ್ ಪಾಷಾ ಇದ್ದಾರೆ, ನಮ್ಮ ವಿಡಿಯೋ ಮಾಡ್ತಾ ಇರುವಂತವ್ರು ಅಕ್ಬರ್ ಪಾಷಾ ಇದ್ದಾರೆ, ಆಮೇಲೆ ಜಮ್ಶೀದ್ ಪಾಷಾ, ನಾನು ಪಶ್ಚಿಮ ಕಾರ್ಯದರ್ಶಿ. ಇವತ್ತು ನಾವು ಫುಡ್ ಆಫೀಸ್ಗೆ ಬಂದಿದ್ದೀವಿ. ಫುಡ್ ಆಫೀಸ್ಗೆ ಬಂದಿರೋ ಉದ್ದೇಶ ಏನಂದ್ರೆ, ಇಲ್ಲಿ ಡಿಡಿಗೆ ನಾವು ಮೀಟ್ ಮಾಡಿಸ್ಬೇಕಾಯ್ತು ಸೌಮ್ಯ ಮೇಡಮ್ ಅವ್ರಿಗೆ. ಅವರು ಇವತ್ತು ಏನೋ ರಜದಲ್ಲಿ ಇರೋ ಕಾರಣದಿಂದ ಬೇರೆಯವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ.
ಸಾಮ್ನೆ ಚಲೋ.
Hello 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 जी भैया।
ಎಲ್ಲರಿಂದ ಒಂದು ವಿನಂತಿ, ನೋಡಿ, ನಿಮ್ಮ ನಿಮ್ಮ ಸಮಸ್ಯೆಗಳು ಏನಿದೆ ವಿಡಿಯೋ ಮುಖಾಂತರ ಹೇಳ್ಕೊಳ್ಳಿ. ಯಾಕಂದ್ರೆ ಇಡೀ ರಾಜ್ಯ ನೋಡುತ್ತೆ, ಇಲ್ಲಿ ಮಾತ್ರ ಅಲ್ಲ ನೋಡೋದು, ಇಡೀ ರಾಜ್ಯ ನೋಡುತ್ತೆ. ನಿಮ್ಮಿಂದ ಏನೇನು ಕಷ್ಟ ಆಗ್ತಾ ಇದೆ, ನ್ಯಾಯಬೆಲೆ ಅಂಗಡಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ನಿಮಗೆ ಎಷ್ಟು ಕೊಡ್ತಾ ಇದ್ದಾರೆ, ಹೆಬ್ಬೆಟ್ಟಿಗೆ ದುಡ್ಡು ತಗೊಳ್ತಾ ಇದಾರ, ಏನ್ ಮಾಡ್ತಾ ಇದಾರೆ, ಅದನ್ನೆಲ್ಲ ನೀವು ಹೇಳ್ಬೇಕು.
10 ರೂಪಾಯಿ ತಗೊಂತಾರೆ ಸರ್. ಲ್ಯಾಪ್ಟಾಪ್ ಕರೆಂಟ್ ಚಾರ್ಜರ್ ಅಂತ 10 ರೂಪಾಯಿ ತಗೊಂತಾರೆ. ಯಾಕೆ ತೆಗ್ದಿದ್ದು ಅಂತ ಹೇಳಿದ್ರೆ, ಏನಮ್ಮ ನಿಮ್ ಮನೇಲಿಂದ ಇದ್ ಮಾಡ್ತಾರೆ, ನನ್ಗೆ ರೂಲ್ಸ್ ಇರೋದು ಕೊಟ್ಟೆ ಕೊಡು, ಇಲ್ದಾರೆ ಬೇರೆ ಡಿಪೋಗೆ ಹೋಗು ಅಂತಾರೆ ಸರ್. ಏನ್ ಮಾಡೋದು ಸರ್ ನಾವು?
ಸರಿ, ಅಂಗಡಿ ಹೆಸರು ಗೊತ್ತಮ್ಮ ನಿಮ್ಗೆ?
ಅದು ಇದು ಡಿಪೋ ನಮ್ಮ ಮನೆ ಮಾತಿಸ್ಬಿಟ್ಟಿದೀವಿ.
ಯಾವ ಏರಿಯಾ?
ಇದು ಶಾಮಣ್ಣ
ನಿಮ್ ಕಾರ್ಡ್ ಕೊಡಿ, ನಿಮ್ ಕಾರ್ಡ್ ಕೊಡಿ.
ರಾಮಣ್ಣ ಗಾರ್ಡನ್.
ಯಾವ ಡಿಪೋ ನೋಡಿ ಸರ್?
ಅದು ನಾನು ಮಾತಿಸ್ಬಿಟ್ಟಿದ್ದೀನಿ, ಇದು ಲೇಟ್. ಆ ತರ ಮಾಡ್ತಾರೆ ಸರ್, ಗದರ್ಸ್ತಾರೆ ಸರ್ ಒಂದೇ
ಹೇಳಿ ಹೇಳಿ ಎಲ್ಲ ನೋಡಿ, ಯಾವ ಇಲ್ಲ, ಯಾವ ಕಾರಣಕ್ಕೂ ಆಗಲ್ಲ, ನೀವು ಭಯ ಪಡಬೇಡಿ,
ಇವಾಗ ಡಿಪೋ ಅಲ್ಲಿ, ರೇಷನ್ ಡಿಪೋ ಅಲ್ಲಿ
ಕೊಡು. ಆಮೇಲೆ ನಾನು ಏನಕ್ಕೆ ತೆಗಿತೀರ ನೀವು, ರೂಲ್ಸ್ ಇಲ್ಲವಲ್ಲ.
ನಾವಿದ್ದೀವಿ ನಿಮ್ ಜೊತೆಲಿ.
ಯಾವ ಕಾರಣಕ್ಕೂ ಆಗಲ್ಲ, ಅವ್ರ ಕೈಯಿಂದ ಆಗಲ್ಲ.
ಕರ್ನಾಟಕದಲ್ಲಿ ಏನ್ ಸರ್ ಈ ತರ ಮಾಡ್ತಾ ಇರೋದು, ನೀವು ತಮಿಳ್ನಾಡಲ್ಲಿ ಚೆನ್ನಾಗೈತೆ ಅಂತ ಹೇಳಿದ್ರೆ ಅಲ್ಲೇ ಹೋಗ್ಬಿಡಮ್ಮ ನೀನು ಅಂತ ಹೇಳ್ತಾರೆ ಸರ್ ನಮಗೆ.
ನೀವು ಮಾತಾಡಿ.
ಅದೇ ನಿನ್ನೆ ನಾವು ಬಂದಿದ್ವಲ್ಲ 58, ಅದೇ ಡಿಪೋ.
ಹಾ, ಅದೇ ಡಿಪೋ ಸರ್.
ಹಾ, ಅದೇ ಡಿಪೋ.
ಎಲ್ಲ ಹಂಗೆ ಮಾಡುತ್ತಾ ಇದ್ದಾರೆ.
ಅದೇನು ಮಹಿಳಾ ಸಂಘ ಏನು?
ಶ್ರೀ ಮಂಜುನಾಥ ಮಹಿಳಾ ಸಂಘ.
ಶ್ರೀ ಮಂಜುನಾಥ ಮಹಿಳಾ ಸಂಘ BLW 58.
ಸುಮ್ಮನೆ ಸರ್ ಅವ್ರು ತೆಗಿತಾರೆ, ತುಂಬಾ ಬಂದ್ ಮಾಡ್ಬಿಡ್ತಾರೆ ಸರ್ ಅವರು.
ಈ ಡಿಪೋ ಅವರು ಈ ತರ ಹೇಳ್ತಾರಂತ ದೂರು ಕೊಡ್ತಾ ಇದ್ದಾರೆ.
ನಾವು ಸುಳ್ಳು ಹೇಳಕ್ಕಾಗಲ್ಲ ಸರ್, ಸತ್ಯ ಇರೋದು ಹೇಳ್ತಾ ಇರೋದು
ಎಲ್ಲ
ಇನ್ಸ್ಪೆಕ್ಟರ್ ಎಲ್ಲಿ?
ಸರ್.
ಡಿಪೋದಲ್ಲೂ 3 ಕೆಜಿನೇ ಕೊಡೋದು.
ಇದು ಮ್ಯಾನೇಜರ್ ಎಲ್ಲಿ ಸರ್? ಮ್ಯಾನೇಜರ್ ಎಲ್ಲಿ?
3 ಕೆಜಿ ಅಕ್ಕಿ ಕೊಡ್ತಾರೆ ಸರ್.
ಹೌದು, ಅದನ್ನು ಒಂದ್ ಕೆಲಸ ಮಾಡ್ತಾರೆ.
ಅಕ್ಕಿ ಇಲ್ಲ ಅಂತ 200 ರೂಪಾಯಿ ಕೊಟ್ಬಿಡ್ತಾರೆ.
ಯಾರು ಬ್ಯಾಡ್ದಿದ್ರಲ್ಲ ಕಾಸು ಕೊಟ್ಬಿಟ್ರಿ ನಾನು
4 ಜನಕ್ಕೆ 200 ರೂಪಾಯಿ ಕೊಡ್ತಾರೆ.
ನೋಡಿ, ಇದು ಯಾವ ತರ ನ್ಯಾಯ ಅಂತ ಗೊತ್ತಾಗ್ತಾ ಇಲ್ಲ.
ಅಲ್ಲೇ ಅವರೇ ರಾಷನ್ ತಗೊಂಡು.
ಗೊತ್ತಾಗ್ತಾ ಇಲ್ಲ.
ನೋಡಿ, ಇದು 200 ರೂಪಾಯಿ ಕೊಡ್ತಾರಂತೆ, ಅಕ್ಕಿ ಕೊಡಲ್ವಂತೆ, 200 ರೂಪಾಯಿ ಕೊಡ್ತಾರಂತೆ.
200 ಅಕ್ಕಿ ಆಗೈತೆ, 200 ರೂಪಾಯಿ ತಗೊಂಡು ಹೋಗಿ ಅಂತಾರೆ.
ನಿಮ್ಮ ಡಿಪೋ ಹೆಸರು?
ಒಬ್ರಿಗೆ 50 ರೂಪಾಯಿ ತಿಂಗಳಿಗೆ ಏನ್ ಮಾಡೋದು?
ಹಾ, ನೋಡಿ. ಹಾ, ಇಲ್ಲ, 200 ರೂಪಾಯಿಗೆ ನೀವು ಎಷ್ಟೊತ್ತು ನಿಂತ್ಕೊಂತೀರಾ ಅಲ್ಲಿ ಲೈನು?
50 ರೂಪಾಯಿ ತಗೊಂಡು ತಿಂಗಳು ಏನ್ ಮಾಡೋದು? ಫೋನ್ ಮಾಡ್ರೆ ಲೈನ್ ದೊಡ್ಡದಿರ್ತದೆ, 4-5
ಸಾಕಾಗ್ಬಿಟ್ಟಿದೆ ಸರ್ ನಮ್ಗೆ.
2 ಅವರ್ 3 ಅವರ್ ನಿಂತ್ಕೊಂತಾರೆ.
ರೂಪಾಯಿ ಕೊಟ್ಬಿಟ್ಟು ಹೋಗ್ಬಿಡ್ತಾನೆ.
200 ರೂಪಾಯಿಗೆ ನೀವು 4 ಅವರ್ 5 ಅವರ್ ನಿಂತ್ಕೊಂಡ್ರೆ ಇಲ್ಲ.
ನಿಂತ್ಕೋಬೇಕು. ಫೋನ್ ಫೋನ್ ಮಾಡ್ಬೇಕು.
ಹಾ, ಅದು ಹೇಗೆ ನೋಡಿ, ಇದು ಸರ್ಕಾರ ಯಾವ ತರ ನಡ್ಸ್ಕೊಂತ ಇದೆ.
ಅಕ್ಕಿ ಕೊಡಲ್ಲ, ದುಡ್ಡು ಕೊಡ್ತಾವ್ರೆ.
ಫುಡ್ ಇನ್ಸ್ಪೆಕ್ಟರ್ ಮುನಿಯಪ್ಪ ಅವರೇ, ನೋಡಿ ಇದು ಯಾವ ತರ ಇದೆ, ನಿಮ್ಮ ವ್ಯವಸ್ಥೆ ಯಾವ ತರ ಮಾಡ್ಕೊಂಡಿದ್ದೀರಾ ನೋಡಿ.
4 ದಿವಸನೇ ಹಾಕೋದು, 4 ದಿವಸನೇ ರೇಷನ್ ಆಗ್ಬಿಡ್ತು, ಕಾಸು ತಗೊಂಡು ಹೋಗಿ ಅಂತಾರೆ.
ನಾವು ರೂಲ್ಸ್ ಮಾತಾಡಿದ್ರೆ ನೀವು ರೂಲ್ಸ್ ಬಗ್ಗೆ ಮಾತಾಡ್ಬೇಡ್ರಿ, ನೀವು
ಇಷ್ಟು ಜನ
ಅವರು ಸಹ ಬಂದು ಹೇಳಿದ್ರೆ ನೀವ್ ಯಾಕೆ ಹೇಳೋದು ಅಂತ ಹೇಳ್ತಾರೆ.
ಮನೆಗೆ ಹೋಗಮ್ಮ, ಬೇಡ ಬೇರೆ ಡಿಪಾರ್ಟ್ಮೆಂಟ್ ಹೋಗು, ನೀನು ಬರ್ಬೇಡ ಈ ತರ ಅಂತ. ಏನು ಇಲ್ಲಿ ಎಲ್ಲ ಜನಗಳಿಗೆ ನೀನು ಇದು ಮಾಡೋದು ಅಂತ ಹೇಳ್ತಾರೆ ಸರ್ ಅವರು.
ಎದುರಿಸ್ತಾರೆ, ನೀವು ಹೆದರ್ಬೇಡಿ.
ಇವರೇ
ನೀವು
ನಾವು ತಿನ್ನೋದೇನು?
ಬನ್ನಿ ಇಲ್ಲಿ. ನಾವು
ಯಾರೋ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ, ನಾವು ತಿನ್ನೋದೇನು ಸರ್?
ಹೌದೌದು, ನೀವು ಅದೇ 200 ರೂಪಾಯಿ ತಗೊಂಡು
ನಮ್ ಹಕ್ಕು ನಮ್ಗ್ ಕೊಡ್ರಿ, ನಮ್ ಕಾಸು ನಮ್ಮ.
ಚಲೋ ಏನಾರು
ನೋಡಿ, ಇಲ್ಲಿ ಯಾರು ಇಲ್ಲ. ಫುಡ್ ಆಫೀಸ್ ಇದು ನೋಡಿ, ಒಂದು ಖಾಲಿ, ಇಲ್ಲೊಂದು ಚೇರ್ ಹಾಕಿದ್ದಾರೆ, ಬೀರೋಗಳಿದೆ, ಆದ್ರೆ ಯಾರು ಇಲ್ಲ.
ಬನ್ನಿ ಅಮಿತ್ ಅವ್ರೆ.
ಬನ್ನಿ ಬನ್ನಿ.
ಶಂಶೀರ್ ಅವ್ರು ಬನ್ನಿ ಮೇಡಮ್.
ಈ ತರ ಇದೆ ಸರ್ಕಾರದ ವ್ಯವಸ್ಥೆ.
ಸ್ವಲ್ಪ ಸೈಡ್ ಒಳಗಡೆ ಹೋಗಿ.
ಮಹಿಳೆಯರು ಅಲ್ಲಿ ತೊಂದರೆ ಆಗ್ತಾ ಇರೋದು ಬಂದು
ಇವರೊಬ್ರು ಇದ್ದಾರೆ.
ಕಂಪ್ಲೇಂಟ್ ಮಾಡಕ್ ಸ್ವತಃ ಬಂದಿದ್ದಾರೆ ಅವರೇ.
ಸೊ ನೀವು ಸ್ವಲ್ಪ ಬಂದ್ರೆ ನಾವು ಕಂಪ್ಲೇಂಟ್ ನೀವು ಕೇಳ್ಬೋದು.
ಅವಾಗ್ಲೇ ಒಂದೊಬ್ರು ಬಂದು ಕೊಟ್ಟೋದ್ರು.
ಹಾ, ಅದು ಸೇಮ್ ಡಿಪೋ.
ಇಲ್ಲ, ಆಚೆ ಇದ್ದಾರೆ.
ಅದು ಬೇರೆ, ಅದು ಬೇರೆ.
ಇಲ್ಲ, ಲೈವ್ ಮಾಡ್ಬೇಡಿ ಪ್ಲೀಸ್.
ಇಲ್ಲ ಇಲ್ಲ,
ಲೈವ್ ನಡೆಯುತ್ತೆ ಸರ್ ಅದು.
ನಿಮ್ಮ ಒಳ್ಳೇದಕ್ಕೆ ಅಲ್ಲ ಇದು, ನಿಮ್ಮ ಒಳ್ಳೇದಕ್ಕೆ.
ನೀವು ಮಾಡ್ತಾ ಇದೀರಲ್ಲ.
ನೀವು ಕೆಲ್ಸಕ್ಕೆ ಬಂದಿದ್ದೀರಾ,
ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ ಅಂತ ಗೊತ್ತಾಗ್ಬೇಕಲ್ಲ ಸರ್ ನಮ್ಗೆ.
ಅಲ್ಲ, ಕೊಟ್ಟೋಗಿದ್ದಾರೆ,
ಮಾಡಬೇಡ್ದಂತ ಎಲ್ಲಿದೆ ಸರ್ ಲೈವ್?
ಆಕ್ಷನ್ ತಗೊಳ್ತೀವಿ.
ಮಾಡಬೇಡ್ದಂತ ಅದರ ಆಧಾರ ಇದ್ರೆ ಕೊಡಿ.
ಆಮೇಲೆ ರೇಷನ್ ಕೊಡ್ತಾ ಇದಾರಲ್ಲ, ಅವ್ರು ಕೊಟ್ಟಿಲ್ಲ ಅಂದ್ರು,
ಹಂಗೆ ಹೇಳ್ಬಾರ್ದು ಸರ್.
ರೇಷನ್ ಕೊಡ್ತಾ ಇದಾರೆ ಸರ್, ಎಪ್ಪಟ್ಟಿಡಕ್ಕೆ 20 ರೂಪಾಯಿ ತಗೊಳ್ತಾ ಇದಾರೆ.
ಕೊಟ್ಟಿದಾರಲ್ಲ.
ಪ್ರತಿಯೊಬ್ಬರಿಗೂ 3 ಕೆಜಿ 3.5 ಕೆಜಿ ಅಕ್ಕಿ ಕೊಡ್ತಾ ಇದಾರೆ.
ಅಲ್ಲ, ಇದ್ರ ಬಗ್ಗೆ ನಾವ್ ಎನ್ಕ್ವೈರಿ ಮಾಡಿಸ್ತೀವಿ.
ಹಾ,
ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ಆಯ್ತು.
ಇಲ್ಲ, ರೆಕಾರ್ಡ್ ಇದೆ, ಆನ್ ರೆಕಾರ್ಡ್ ನೋಡಿ. ಲೇಡೀಸು ಅವ್ರು ಕೊಟ್ಟಿರೋರು ಎಲ್ಲರೂ ಫೋನ್ ನಂಬರ್ ಇದೆ.
ಫೋನ್ ನಂಬರ್ಸ್ ಎಲ್ಲ ಇದೆ, ಕಂಪ್ಲೇಂಟ್ಸು.
ಇನ್ನೊಂದು ಹೇಳಪ್ಪ ಲಿಸ್ಟು, ಇನ್ನೊಂದು ಲಿಸ್ಟ್ ಇಲ್ಲಿ ನಿನ್ನೆದು
ಇಲ್ಲ, ಅದೇ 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 ಕೊಟ್ರು ಅವರು.
ಅದ್ ಕೊಟ್ಟೋದ್ರು, ಒಂದ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಒಂದಾಗಿತ್ತಾ? ಸೇಮ್ ಡಿಪೋದು ಇನ್ನೊಂದು ಕಂಪ್ಲೇಂಟ್ ಆಗಿದೆ ನೋಡಿ.
ಸರಿ,
ಹಾ,
ಈ ಜೆರಾಕ್ಸ್ ಮಾಡ್ಸಿದ್ದೀರಾ?
ಆಮೇಲೆ ಜನ ಎಲ್ಲ ಆಚೆ ಬಂದಿದ್ದಾರೆ.
ಓಕೆ.
ಆ ಶರ್ಟ್ ಇಲ್ಲ, ಈಗ ಆಚೆ ಕೂತವ್ರೆ.
ಬಂದಿದ್ರು, ಸುಮಾರು ಜನ ಬಂದಿದ್ರು.
ನೀವು ಸ್ವಲ್ಪ ಬಂದ್ರೆ
ಒಂದ್ ನಿಮಿಷ ಬನ್ನಿ ಸರ್, ಒಂದ್
ಆಯ್ತಾಯ್ತು.
ಒಂದ್ ನಿಮಿಷ ಬಂದ್ರೆ ನೀವು ಮಾತಾಡೋಣ.
ನಿಮಿಷ ಬನ್ನಿ.
ಸರ್,
ನೀವು ಕೇಳಿ ಅವ್ರದ್ದು ಅವ್ರ
ಬನ್ನಿ ಬನ್ನಿ.
ನಿಮ್ದು ಏನ್ ಸರ್, ನಿಮ್ದು
ಸಮಸ್ಯೆ ಕೇಳಿ.
ಯಾಕಂದ್ರೆ ಎಲ್ಲಾರ್ಗು ಆಫೀಸಲ್ಲಿ ಕರ್ಸ್ಕೊಳಕ್ ಆಗಲ್ಲ.
ಡೆಸಿಗ್ನೇಷನ್? ನಿಮ್ದು ಡೆಸಿಗ್ನೇಷನ್ ಇಲ್ಲಿ
ಮ್ಯಾನೇಜರ್
ಮ್ಯಾನೇಜರ್ ಆಗಿ ID card ಎಲ್ಲಿ ಸರ್? ನಿಮ್ಗೆ ID card ಕೊಟ್ಟಿಲ್ವಾ?
ID card ಇಲ್ಲ.
ನೀವು ಮ್ಯಾನೇಜರ್ ಆಗಿ ನೀವು ಮಾಡಿಲ್ಲ ಅಂದ್ರೆ ಬೇರೆಯವ್ರು ನಿಮ್ ಕೆಳಗಡೆ ಮಾಡ್ತಾರ ಹೇಳಿ?
ನಾವು ಬಂದು ಕುತ್ಕೋಬೋದಲ್ಲ ಸರ್ ಅಲ್ಲಿ?
ಬೇಡ.
ಮತ್ತೆ ಅದನ್ನ ಹೇಳಿ, ಮತ್ತೆ ಬೇಡ ಅಂತ ಇದ್ರೆ ಮತ್ತೆ ಹಾಕೋಬೇಕು ನೀವು ಅಲ್ವಾ?
ಒಂದು
ಗೌರವ ಇರ್ಬೇಕು ಹಾಕೊಳ್ಳೋದಕ್ಕೆ.
ಮತ್ತೆ ನೀವ್ ಹಾಕೊಂಡ್ರಲ್ವಾ, ನಾವು ಗೌರವಿಸೋದು ನಿಮ್ಗೆ ಹೇಳಿ.
ಬನ್ನಿ, ಇವರು
ಮಂಜುಳಾ ಮೇಡಮ್ ಹಾಕ್ಬೇಕು ID card ಅಲ್ವಾ? ಮಂಜುಳಾ ಮೇಡಮ್ ಇದೆಯಾ?
ಇದು ನಾಲ್ಕನೇ ಸಲ
Okay, good.
ಆಯ್ತು.
ನೀವು ಮೇಡಮ್
ಮೇಡಮ್ ಬಂದ್ರೆ ಏನು ಹೇಳ್ಬೇಡಿ,
ಟೇಪಿಸ್ಟ್ ಅಲ್ಲ? ಓಕೆ.
ಅವ್ರು ಕರೆಕ್ಟಾಗಿ ಪಾಲಿಸ್ತಾರೆ, ಪರವಾಗಿಲ್ಲ.
ಇಲ್ಲ ಇಲ್ಲ, ಅವ್ರಿಗಿಲ್ಲ. ಯಾವ ಸಿಗ್ತಾ ಇರ್ತಾರ ಅವ್ರು ನಮ್ಗೆ.
ಟೈಪಿಸ್ಟ್ ಆದ್ರೆ ವರ್ಕ್ ಮಾಡ್ತಾ ಇದ್ದಾರೆ. ವರ್ಕ್ ಮಾಡೋರಿಗೆ ID card ಯಾವುದೇ ಇರಲಿ, ಒಂದು ನಮ್ಗೆ ಏನು ಅಂತ ಗೊತ್ತಾಗ್ಬೇಕು.
ನಿಮ್ಗೆ ಕೊಟ್ಟಿರ್ಬೇಕಲ್ಲ ಪರ್ಸನಲ್.
ಬನ್ನಿ ಸರ್.
ನಿಮ್ಮ ಹೆಸರು ಮೇಡಮ್? ಮಲ್ಲಿಕಾ ಅಂತ.
ನೀವು ಮಂಜುಳಾ ಮೇಡಮ್.
ಮೇಡಮ್ ಅವರೇ, ನೀವು ಹೇಳ್ಬೇಕು, ನೀವು ID card ಹಾಕೊಂಡಿದ್ದೀರಾ, ಹಂಗೆ ಕ್ಲೋಸ್ ಮಾಡ್ತಾ ಹೆಂಗೆ ಗೊತ್ತಾಗುತ್ತೆ?
ಸ್ವಲ್ಪ ಮೇಡಮ್ ಅವರೇ, ನಿಮ್ಮ ಆಪ್ತಿಗೆ ಎಷ್ಟು ಬರುತ್ತೆ ಮೇಡಮ್ ಅವರೇ? ಮೇಡಮ್ ಅವರೇ, ನಿಮ್ಮ ಆಪ್ತಿಲಿ ಸ್ವಲ್ಪ ನಿಮ್ಮ ನಂಬರ್ ಹಾಕಿ, ನಿಮ್ಮ ಹೆಸರು ಹಾಕಿ, ಸ್ವಲ್ಪ ನಿಮ್ಮ ಆಪ್ತಿಲಿ ಎಷ್ಟು ಬರುತ್ತೆ ಅಷ್ಟು ಹೇಳಿ. ನೀವು
ಬರ್ರಿ ಸರ್, ಬನ್ನಿ.
ನಮ್ದು ರಾಷನ್ ಏನು ತೊಂದ್ರೆ ಇಲ್ಲ.
ಆಯ್ತು,
ಸರ್, ಒಬ್ರಿಗೆ ಎಷ್ಟು ರೇಷನ್ ಕೊಡೋದು? ಎಷ್ಟು ಕೆಜಿ ಕೊಡೋದು?
ಒಬ್ರಿಗೆ 5 ಕೆಜಿ ಕೊಡ್ಬೇಕು.
ಇಲ್ಲ, 3 ಕೆಜಿ ಕೊಡೋದು.
3 ಕೆಜಿನೇ ಕೊಡೋದು ಸರ್.
ಆಯ್ತು, ಇವಾಗ ಕೊಟ್ಟಿದ್ರಲ್ಲ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ.
ಅವ್ರು ಏನ್ ಹೇಳ್ತಾರೆ ಕೇಳಿ.
ನಾವು ತಿಂಗಳಿಗೆ 3 ಕೆಜಿ ಅಕ್ಕಿ ತಿನ್ನಕ್ಕಾಗ ಎಷ್ಟಕ್ಕಾಗ?
ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ.
ಅವ್ರು ಕಡಿಮೆ ಅಂತ ಹೇಳ್ತಾ ಇಲ್ಲ.
ಅಕ್ಕಿ ಇಲ್ಲ ಅಂದ್ರೆ 50 ರೂಪಾಯಿ ಒಬ್ರಿಗೆ.
ಆಯ್ತು, ಕಡಿಮೆ ಕೊಟ್ಟಿದ್ದಾರೆ, ದುಡ್ಡು ತಗೋತಿದ್ದಾರೆ ಅಂತ ಹೇಳ್ತಾ ಇದಾರೆ, ತೂಕದಲ್ಲಿ ಕಡಿಮೆ ಕೊಟ್ಟಿದ್ದಾರೆ.
ಇಲ್ಲ, 3 ದಿವಸನೇ ಕೊಡೋದು.
ಆಯ್ತು, ಇದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ. ಇದ್ರ ಬಗ್ಗೆ ಏನ್ ನಿಯಮಾನುಸಾರ ಕ್ರಮ ತಗೊಳ್ತೀವಿ.
ಇಲ್ಲ, ತಿಂಗಳಿಗೆ ನೀವು ಎಷ್ಟು ದಿವಸ ಆಗ್ಬೇಕು ಅಂತ ಇದು ಕೊಟ್ಟಿದ್ದೀರಾ?
ಹೋಗಿ ಬೆಂಗಳೂರು ಒಂದು ಹೋಗಮ್ಮ, ನೀನು ದುಡ್ಡು ಆಫೀಸ್ಗೆ ಹೋಗು ಅಂತ
ರೇಷನ್ ಎಷ್ಟು ದಿವಸ ಆಗ್ಬೇಕು?
ಪೂರ್ತಿ ತಿಂಗಳ ಕೊನೆಯವರೆಗೂ
ಹೇಳ್ತಾರೆ ನಮ್ಗೆ.
ಕೊಡಲ್ಲ, 3 ದಿವಸನೇ ಕೊಡೋದು.
ಕೊಡೋಲ್ಲ ಹೇಳ್ತಾ
3 ದಿವಸ 4 ದಿವಸ ಕೊಡೋದು.
ನಮ್ಗೆ ಹೇಳ್ತಾರೆ ಸರ್,
ಇಲ್ಲಾಂದ್ರೆ ಆಗೋದು ರೇಷನ್ ತಗೊಳೋದು.
ಆಯ್ತು, ಇದ್ರ ಬಗ್ಗೆ ನೀವ್ ಹೇಳಿದಿರಲ್ವಾ, ಇದ್ರ ಬಗ್ಗೆ ಕ್ರಮ
ದುಡ್ಡು ಆಫೀಸ್ಗೆ ಹೋಗಿ ಮಾತಾಡಮ್ಮ ನೀನು,
ಇಲ್ಲ ಸರ್, ನಮ್ಗೆ ಅಕ್ಕಿ 5 ಕೆಜಿ
ತಗೊಳ್ತೀವಿ.
ಇದ್ದಿದ್ರೆ ಧೈರ್ಯ ಇದ್ರೆ ಅಂತ ಹೇಳ್ತಾರೆ.
ನಮ್ಗೆ ಬೇಕು.
ಆಯ್ತು
ನಮ್ಗೆ ಅದೇ
ಏನ್ ಮಾಡ್ಬೇಕು?
ಆಯ್ತು
ತಿನ್ನೋದು, ಅದೇ ತಿನ್ನೋದು.
ಆಯ್ತು, ಕೊಟ್ಟಿದಿರಲ್ವಾ ಇದನ್ನ, ಇದ್ರ ಬಗ್ಗೆ ಕಂಪ್ಲೇಂಟ್ ಬಗ್ಗೆ ನಿಯಮಾನುಸಾರ ಕ್ರಮ ತಗೊಳ್ತೀವಿ.
ಇಲ್ಲ, ಅಕ್ಕಿ ಇಲ್ಲ ಅಂದ್ರೆ ಎಲ್ಲ ಡಿಪೋನು ಹಂಗೆ ಮಾಡೋದು, ಎಲ್ಲ ಡಿಪೋನು ಹಂಗೆ.
ಸರ್, ಇನ್ನೊಂದು ನೋಡಿ, ಒಂದು ವಿಷಯ ಹೇಳ್ತೀನಿ ನಾನು ನಿಮ್ಗೆ. ಇವರು ತರಗೆ ಹಣೆಯಿಂದ ಬರುವಂತದ್ದು, ಯಾರು ಅವ್ರ ಮನೆಯಿಂದ ಕೊಡಲ್ಲ.
ಅವ್ರು ಏನ್ ಹೇಳ್ತಾರೆ ಅಂದ್ರೆ,
ಬಟ್ ಇರಿ ಒಂದ್ ನಿಮಿಷ, ಇವ್ರು ಕೇಳಕ್ ಹೋದ್ರೆ ಏನ್ ಹೇಳ್ತಾರೆ ಗೊತ್ತಾ? ಇವ್ರಿಗೆ ಕಾರ್ಡ್ ರದ್ದು ಮಾಡಿಸ್ಬಿಡ್ತೀನಿ ಅಂತ ಭಯ ಪಡಿಸ್ತಾರೆ.
ಅದೇ ರದ್ದು ಮಾಡ್ತಾರ ಅವರು, ಸಾಧ್ಯ ಇಲ್ಲ ಅಲ್ವಾ?
ಆಗಲ್ಲ ಅವ್ರ ಕೈಯಿಂದ, ಅದು ನಮಗ್ ಗೊತ್ತು, ನಿಮಗ್ ಗೊತ್ತು, ಸಾಧ್ಯನೇ ಇಲ್ಲ, ಅಸಾಧ್ಯ ಅದು.
ಮತ್ತೆ
ಬಟ್ ಇವ್ರಿಗೆ ಭಯ ಪಡಿಸ್ತಾರೆ.
ಭಯ ಪಡಿಸ್ತಾರೆ.
ಹೆದರ್ಕೋಬೇಡಿ, ಏನೇ ಇದ್ರು ಧೈರ್ಯವಾಗಿ ನೋಡ್ರಿ. 1967 ಸಹಾಯವಾಣಿ ಇದೆ, ನಮ್ಮ ಆಫೀಸ್ ಇದೆ, ಇನ್ಸ್ಪೆಕ್ಟರ್ ಇದಾರೆ.
ಅದಕ್ಕೋಸ್ಕರನೇ ಸರ್ ಬಂದ್ಬಿಟ್ಟಿದ್ದು.
ಅವ್ರಿಗೆ 20 ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ, ನಾವು ಬಾಡಿಗೆ ಕಟ್ಬೇಡ್ತಾ, ನಾವು ಇದು ಕರೆಂಟ್ ಬಿಲ್ ಕಟ್ಬೇಡ್ತಾ, ಚಾರ್ಜಿಂಗ್
ಚಾರ್ಜರ್ ಕರೆಂಟ್ ಚಾರ್ಜ್ ಕೊಡ್ಬೇಡ,
ಯಾಕೆ ಅವ್ರು ಕೊಡಲ್ವಾ?
ಕೊಡ್ಬೇಡ್ತಾ.
ಪ್ರತಿ ಕೆಜಿಗೆ ಕಮಿಷನ್ ಕೊಡಲ್ವಾ
ಕೊಡಬೇಡಿ, ಯಾವ್ದು
ಗೌರ್ಮೆಂಟ್ ನಿಂದ
ಅವ್ರಿಗೆ?
ಕಮಿಷನ್ ಕೊಡೋದು.
20 ರೂಪಾಯಿ 20 ರೂಪಾಯಿ ಕೊಡ್ತಾರೆ ಅವರು.
ಒಂದ್ ಕ್ವಿಂಟಲ್ಗೆ ಸರ್ಕಾರದ, ಒಂದ್ ನಿಮಿಷ, ಒಂದ್ ಕ್ವಿಂಟಲ್ಗೆ ಸರ್ಕಾರದಿಂದ 150 ರೂಪಾಯಿ ಒಂದು ಕಮಿಷನ್ ಕೊಡ್ತಾ ಇದೆ ಗೌರ್ಮೆಂಟ್. ನೀವು ಯಾವುದೇ ಕೊಡಂಗಿಲ್ಲ, 1 ರೂಪಾಯಿ ಕೊಡಂಗಿಲ್ಲ ಅದು.
ತಿರ್ಗಾ ಸೋಪ್ ತಗೋಬೇಕು ಕಾಸು ಕೊಟ್ಟಿ, ಚಕ್ರೆ ತಗೋಬೇಕು ಕಾಸು ಕೊಟ್ಟಿ,
ಅದು ನಿಮ್ಗೆ ಇಷ್ಟ ಇದ್ರೆ ಮಾತ್ರ ತಗೊಳ್ಳಿ, ಇಲ್ಲ
ಸೂಪರ್ ಲೈಸೆನ್ಸ್
ಬೇಡ ಅಂದ್ರು ಬೀಳ್ತಾರೆ.
ಅಂದ್ರೆ ಇಲ್ಲ, ಒತ್ತಾಯ ಮಾಡಂಗಿಲ್ಲ.
ಒತ್ತಡ ಹಾಕಂಗಿಲ್ಲ, ಒತ್ತಡ ಹಾಕಂಗಿಲ್ಲ, ಅವರು ಒತ್ತಾಯ ಮಾಡಂಗಿಲ್ಲ, ತಕೊಳ್ಳೇಬೇಕಂತ ರೂಲ್ಸ್ ಇಲ್ಲ.
ಏ ಲೈಸೆನ್ಸ್ ಫುಡ್ ಆಫೀಸ್.
ಹಂಗ್ ಮಾತಾಡ್ತಾ ಬೇರೆ
ಬೇಡ ಪಗಡ್ರು ಜಲ್ದಿಯಾ.
ನೋಡಿ ಸರ್, ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಿ.
ಆಯ್ತು, ಏನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಇದ್ರ ಬಗ್ಗೆ ನಾವು ನಿಯಮಾನುಸಾರ
5 ಕೆಜಿ
Second right.
ಈಗ ನಿಮ್ದು ಹೆಲ್ಪ್ಲೈನ್ ಈಗ ನಿಮ್ಮ ಹೆಲ್ಪ್ಲೈನ್
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
Second right.
ಅದು ಸ್ವಲ್ಪ ಜೋರಾಗಿ ಹೇಳಿ. ಸೊ ಅವ್ರಿಗೆ ಗೊತ್ತಾಗುತ್ತೆ. ಇರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹೆಲ್ಪ್ಲೈನ್ ನಂಬರ್ ಹೇಳಿ. ಹಂಗೆ Rules ಏನಿದೆ, ರೂಲ್ಸ್ ಗೊತ್ತಾಗ್ಲಿ.
First floor. First floor.
ಈಗ ಅಂಗಡಿ ರೇಷನ್ ಅಂಗಡಿ ಹೋದಾಗ ಅವ್ರ ಅಧಿಕಾರಗಳು ಏನು, ಅವ್ರ ಅಧಿಕಾರಗಳು ಏನು ಅದಕ್ಕೋಸ್ಕರ ಹೇಳಿ.
ನಿಮಗೆ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12, ಮತ್ತೆ ಸಂಜೆ 4 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕಡ್ಡಾಯವಾಗಿ ಅವರು ಬಾಗಿಲು ತೆಗಿಬೇಕು. ಆಮೇಲೆ ತಿಂಗಳ ಪೂರ್ತಿ ಅವರು ರೇಷನ್ ಬಂದ್ಮೇಲೆ ಪ್ರತಿ ತಿಂಗಳು 11ನೇ ತಾರೀಕಿಂದ ತಿಂಗಳ ಕೊನೆವರೆಗೂ ಕಡ್ಡಾಯವಾಗಿ ರೇಷನ್ ತೆಗಿಬೇಕು. ಆಮೇಲೆ ಯಾವುದೇ ನೀವು ಬಯೋಮೆಟ್ರಿಕ್ ಇಡಕ್ಕೆ ಆಗಲಿ, ರೇಷನ್ ತಗೊಳ್ಳೋಕೆ ಆಗಲಿ, ಎಲ್ಲ ಉಚಿತವಾಗಿ ಬರ್ತಾ ಇತ್ತು. ನೀವು ಯಾವುದೇ ಶುಲ್ಕನ ಕೊಡಂಗಿಲ್ಲ, ಒಂದು ರೂಪಾಯಿನೂ ಕೊಡಂಗಿಲ್ಲ. ಕಂಪ್ಲೇಂಟ್ ಮಾಡಿ. ಅದು ಇಲ್ಲ ಅಂದ್ರೆ ಆಫೀಸ್ಗೆ ನೇರವಾಗಿ ಬಂದು ಕಂಪ್ಲೇಂಟ್.
ಅದು ಇಲ್ಲ ಅಂದ್ರೆ KRS ಪಕ್ಷಕ್ಕೆ ಫೋನ್ ಮಾಡಿ, ನಾವು ಬರ್ತೀವಿ ಸಹಾಯ.
ಬೋರ್ಡಲ್ಲೇ ಇರುತ್ತೆ ಎಲ್ಲ ಡಿಪೋ ಬೋರ್ಡಲ್ಲಿ.
ಬೋರ್ಡಲ್ಲೇ ಇದೆ, 1967 ಅಂತ.
1967 ಅಂತ.
ಇವತ್ತು 8:30ಗೆ ಕಾಲ್ ಮಾಡಿದೆ ಅವ್ರಿಗೆ. ಇವಾಗ
ನೀವು ಕಾಲ್ ಮಾಡಬೇಡಿ, ಅಲ್ಲೋ ಅಲ್ಲೋ.
ಅಲ್ಲಿ ಹೋಗಿ ಹೋಗಿ ಬಿಸಿಲಲ್ಲಿ ಎಲ್ಲಿ ಸಾಯ್ತೀರಾ ಸರ್? ಬೆಳಗ್ಗೆ ಸಾಯಂಕಾಲ.
ಆಯ್ತು, ಇವಾಗ ಹೇಳಿದಿರಲ್ವಾ, 8 ಗಂಟೆಗೆ ಬಾಗಿಲು ತೆಗ್ದಿಲ್ಲ, ಏನಿದೆ ನಿಯಮಾನುಸಾರ
ಒಂದೇ ಡಿಪೋ ಅಲ್ಲ ಸರ್, ಎಲ್ಲ ಡಿಪೋ ಅದು ಶ್ಯಾಮಲ ಎಲ್ಲ ಡಿಪೋ.
ನೋಡಿ, ನಿಯಮಾನುಸಾರ ನಾವು ಪರಿಶೀಲನೆ ಮಾಡ್ಬಿಟ್ಟು ಅಗತ್ಯ ಕ್ರಮ.
ಸರಿ ಸರ್, ಅಲ್ಲಿ ಫುಡ್ ಆಫೀಸರ್ ಯಾರು ಬರ್ತಾರೆ ಸರ್ ಅಲ್ಲಿ?
Food inspector.
ಯಾಕೆ ಸರ್ ಅವ್ರು ಕ್ರಮ ತಗೋತಾ ಇಲ್ಲ? ಇಷ್ಟೆಲ್ಲ ಕಂಪ್ಲೇಂಟ್ಸ್ ಇದೆಯಲ್ವಾ, ಅಲ್ಲ ನಾನು ನಿಮಗೆ ಕೇಳೋದು, ಯಾಕೆ ಕ್ರಮ ತಗೋತಾ ಇಲ್ಲ?
ಈಗ ನಮಗವರೆಗೂ ಬಂದಿದೆ ಅಲ್ವಾ, ಕಚೇರಿವರೆಗೂ.
ಕಚೇರಿ ಬಂದಿದೆ. ಇವಾಗ ನೀವು action ತಗೋಬೇಕು.
KRS ಪಕ್ಷಕ್ಕೆ ಬಂದಿದ್ದಾರೆ.
ಮಾಡ್ತೀವಿ ಅವ್ರಿಗೆ.
ಇಲ್ಲ ನೋಡಿ ಸರ್, ನಾನು DD ಆಗಿರ್ಬೋದು, AD ಆಗಿರ್ಬೋದು, ಆಹಾರ ಇಲಾಖೆ ಆಗಿರ್ಬೋದು, ಅಲ್ಲಿ ಗಂಟ ಹೋಗ್ತೀನಿ.
ಇಲ್ಲ, ಇವಾಗ ಕಂಪ್ಲೇಂಟ್ ಬಂದಿದೆ ಅಲ್ವಾ, ನಾವು ಸಂಬಂಧಪಟ್ಟ ಆಹಾರ ನಿರೀಕ್ಷಕರ ನಿಯಮಾನುಸಾರ ಪರಿಶೀಲಿಸಿ ಅಗತ್ಯ ಕ್ರಮ.
ಓಕೆ ಸರ್. ಯಾಕಂದ್ರೆ ಇಲ್ಲೋರ್ಗೆ ನೀವು
ನಿಮ್ಗೆ ಯಾರಿಗೂ ರೇಷನ್ ಬಂದಿಲ್ಲ ನಮಗೆ ಇದು ಅಂತ ಹೇಳಿ ಇದು ಮಾಡಂಗೆ ನಾವು ಕೊಡ್ಸೇ ಕೊಡಿಸ್ತೀವಿ ರೇಷನ್. ನಿಮ್ಮ ಇದು ಅದು ನಿಮ್ಗೆ ಏನ್ ತಿಂಗಳ ತಿಂಗಳ ಬರ್ಲೇಬೇಕು, ಅದು ಬಂದೇ
ಸರ್, ಒಂದೇ ಡಿಪೋ ಇಲ್ಲ ಸರ್, ಎಲ್ಲ ಡಿಪೋ ಶಾಮನ ಮಾಡಿ ಎಲ್ಲ ಡಿಪೋನು ಹಂಗೆ ಮಾಡೋದು. ಎಲ್ಲ ಡಿಪೋನು, ಒಂದೇ ಡಿಪೋ ಅಲ್ಲ.
ಆಯ್ತು, ಆಯ್ತು, ಪರಿಶೀಲನೆ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ.
ಒಂದೇ ಸ್ವಲ್ಪ ಇದ್ ಮಾಡಿ ನಮ್ಗೆ ಪರಿಹಾರ
ದೇವರಾಜ್ ಅವ್ರಿಗೆ ಹೇಳಿ, ಸ್ವಲ್ಪ ಸರ್ವೆ ಮಾಡಕ್ ಹೇಳಿ ಸರ್ ದಯವಿಟ್ಟು.
ಸರ್ವರ್ ಪ್ರಾಬ್ಲಮ್ ಏನಿದೆ ನೋಡಿ ಸರ್,
ಇಲ್ಲ, ಸರ್ವರ್ ಪ್ರಾಬ್ಲಮ್ ಇವಾಗ ಮೊದಲು ಸರ್ವರ್ ಪ್ರಾಬ್ಲಮ್ ಮೊದಲು NIC server ಅಲ್ಲಿ ಇತ್ತು, ಸ್ವಲ್ಪ ಸಮಸ್ಯೆ ಆಗ್ತಾ ಇತ್ತು ನಮ್ಗೆ.
ಅದೇ ಹೇಳೋದು. ನೋಡಿ, ಅವ್ರು ಬಂದ್ರು ಇದ್ರು
ಇವಾಗ ಏನಿಲ್ಲ ಬಿಡಿ, ಸರ್ವರ್ ಪ್ರಾಬ್ಲಮ್ ಏನಿಲ್ಲ.
ಈಗ ಬೇರೆ ಸರ್ವರ್
ಇದು ಮಾಡ್ಬೇಡಿ. ಅವ್ರು ಬಂದು ನಮ್ಗೆ ಹೆಲ್ಪ್ ಮಾಡಕ್ಕೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರಲ್ಲ ಹೋಗಿ, ಅವ್ರು ಈ ತರ ಮಾಡಿದ್ರು, ಆ ತರ ಮಾಡಿದ್ರು ಅಂತ.
ಕಂಪ್ಲೇಂಟ್ ಮಾಡಿದ್ದಾರೆ.
ಇಬ್ರಾದ್ರೆ ಆಫೀಸಾಗೆ ಹೋಗಿ
ಆಯ್ತು, ಇವಾಗ ನಾವು ಯಾರು ಯಾರ ಬಗ್ಗೆ
ಇವ್ರ ಮೇಲೆ ಉಲ್ಟಾ
ಯಾಕೆ ಹಂಗೆ?
ಇವಾಗ ರೇಷನ್ ಸರಿಯಾಗಿ ಕೊಡ್ತಾ ಇಲ್ಲ, ಸರಿಯಾಗಿ ಬಾಗಿಲು ತೆಗಿತಿಲ್ಲ, ದುಡ್ಡು ಜಾಸ್ತಿ ತಗೋತಾರೆ, ಇದ್ರ ಬಗ್ಗೆ ಎಲ್ಲ ಕಂಪ್ಲೇಂಟ್ ಮಾಡಿದ್ರಲ್ವಾ? ಅದ್ರ ಬಗ್ಗೆ ನಾವು ಏನು ಏನು ನಮ್ದು ಮಾನ ಇದಿದೆ, ನಿಯಮಾನುಸಾರ ಪರಿಶೀಲನೆ ಮಾಡಿ ಅಗತ್ಯ ಕ್ರಮ ತಗೊಂಡೇ ತಗೊಳ್ತೀವಿ.
ಸಾಮ್ನೆ ಅಜಯ್, ಯಾಸಿರ್ ಭಾಯ್.
ಇವ್ರದ್ದು ಇದು ಸಿಗುತ್ತೆ ಸಿಗುತ್ತಾನೆ ಅವಾಗ.
ಜೈ.
ಇವ್ರ ಮೇಲೆ ಕಂಪ್ಲೇಂಟ್ ಮಾಡೋದು.
ನಾವು ಪೀಳಿಗೆ
ಇವ್ರಿಗೆ ಕರಿಬೇಕು ಸರ್, ನಾವು ಮಾತಾಡ್ತೀವಿ ಎಲ್ಲ ಸೇರಿ.
ಚೆಕ್ ಮಾಡ್ತೀವಿ ಬಿಡಿ, ಇವಾಗ ಚೆಕ್ ಮಾಡ್ಬಿಟ್ಟು.
मैं क्या बोल रही मालूम इनको? बोला हमें पूरे मिलकर बात करेंगे.
ಬನ್ನಿ ಇವ್ರೆ.
चलो, हेलमेट हंस रखो जी फर्क भी हैंड रखो जी बंद लगे।
ಫೋನ್ ನಂಬರ್ 9844.
ಸರಿ, ಎಷ್ಟು ದಿನ ಆಗುತ್ತೆ ನಿಮ್ ಕ್ರಮ ತಗೊಳಕ್ಕೆ? ನಮ್ಗೆ ಎಷ್ಟು ದಿನದ ಮಾಹಿತಿ ಬರುತ್ತೆ ನಿಮ್ ಕ್ರಮ ತಗೊಂಡಿದ್ದೀರಾ ಅಂತ?
ಅಲ್ಲ, ಇವಾಗ ಫಸ್ಟ್ ರೇಷನ್ ಅವ್ರಿಗೆ ಬಾಗಿಲು ತೆಗಿಯಕ್ಕೆ ಹೇಳಿ ಕರೆಕ್ಟಾಗಿ ಕೊಡಕ್ಕೆ ಹೇಳ್ತೀವಿ, ಹೇಳಿದೀವಿ ಆಲ್ರೆಡಿ ಇನ್ಸ್ಪೆಕ್ಟರ್ಗೆ. ಇದ್ರ ಬಗ್ಗೆ ನಾನು ಆದಷ್ಟು ಬೇಗನೆ ಮಾಡ್ತೀನಿ, ಒಂದ್ ವಾರ.
ಒಂದ್ ವಾರ.
ಒಂದ್ ವಾರ ರಾಷನ್ ಖಾಲಿ ಆಗ್ಬಿಡುತ್ತಲ್ಲ ಸರ್, ಮತ್ತೆ ಏನು?
ಅಷ್ಟೊತ್ತಿಗೆ ರೇಷನ್ ಕೊಡಿಸ್ತೀವಲ್ಲ ನಾವು.
ಅಲ್ಲ,
ಅಷ್ಟೊತ್ತಿಗೆ ರೇಷನ್ ನೋಡಿ ಅವರು ಒಂದ್ ನಿಮಿಷ, ಒಂದ್ ಸೆಕೆಂಡ್.
ಇವ್ರ ಮೇಲೆ ಕ್ರಮ ತಗೊಳಕ್ಕೆ ಸರ್, ನನ್ ಮಾತ್ ಕೇಳಿ ಸರ್. ನನ್ ಮಾತ್ ಕೇಳಿ ಇಲ್ಲಿ.
ಅಲ್ಲ, ಒಂದ್ ನಿಮಿಷ ಕೇಳ್ತೀರಾ?
ನೀವ್ ಹೇಳ್ಬಿಡಿ.
ಈಗ ಅವರು ಎಲ್ಲ ಜನ ಬಂದು ಫಸ್ಟ್ ನಾನು ಅವರು ಬಾಗಿಲು ತೆಗ್ದಿಲ್ಲ, ಕೊಡ್ತಾ ಇಲ್ಲ ಅಂತ ಹೇಳಿದ್ರು. ನಾನು ಚೆಕ್ ಮಾಡಿದೆ ಇವಾಗ, ಅದೇ ನೋಡೋಣ ಏನಿರ್ಬೋದು, ತೆಗ್ದಿದಾರ ತೆಗ್ದಿಲ್ವಾ ಅಂತ. ತೆಗೆದು ಕೊಡ್ತಾ ಇದಾರೆ ನೋಡಿ.
ಯಾವಾಗ ಕೊಟ್ರಿ ಸುಮ್ಮನೆ?
11ನೇ ತಾರೀಕಿಂದ ಕೊಟ್ಟಿದ್ದಾರೆ.
ಇಲ್ಲ, ಇದೆಯಲ್ಲ, ನನ್ನ ಹತ್ರ ಇದೆಯಲ್ಲ ಪ್ರೂಫ್.
ಅಲ್ಲ, ನಾನ್ ತೋರಿಸ್ತೀನಿ, ನನಗೆ ಗೊತ್ತಾಗಲ್ಲ, ಕೇಳಿ ಇಲ್ಲಿ ಇದೆಯಲ್ಲ ನಮ್ಮ ಹತ್ರ.
ನೀವು
ಇವಾಗಿಂದ ನೋಡೋಣ.
ಇಲ್ಲ, ನಾವು ನಿನ್ನೆ ಮತ್ತೆ ಕ್ಲೋಸ್ ಇತ್ತು.
ನಿನ್ನೆ ಕ್ಲೋಸ್ ಇತ್ತು, ಸಾಯಂಕಾಲನೂ ಕ್ಲೋಸ್ ಇತ್ತು.
11ನೇ ತೆಗ್ದಿದ್ದಾರೆ, 12 ತೆಗ್ದಿದ್ದಾರೆ, ಮತ್ತೆ 13, 14, 15, 16 ಇವತ್ತು ತೆಗ್ದಿದ್ದಾರೆ.
ತೆಗ್ದಿಲ್ಲ.
ಇದ್ರ ಪ್ರಕಾರ ಬಂದಿದೆ ನೋಡಿ.
ಇಲ್ಲಿ ಇಲ್ಲಿ ತೋರಿಸಲ್ಲ.
ತಪ್ಪು ಮಾಹಿತಿ ಹಾಕಿರ್ತಾರೆ, ನಾವು ಫಿಸಿಕಲ್ ಅಲ್ಲಿ ಇದ್ವಿ.
ಆಯ್ತು, ಇವಾಗ ಅದಕ್ಕೆ ನೀವ್ ಏನ್ ಹೇಳಿದಿರೋ ಎಲ್ಲಾ ಅಂಶಗಳ ಬಗ್ಗೆ ಪರಿಶೀಲನೆ ಮಾಡಿ ನಾವು ಅಗತ್ಯ ಕ್ರಮ ನನ್ನ ಮೇಡಮ್ಗೂ ಬರ್ತಾರೆ, ಮೇಡಮ್ ಹೇಳ್ತೀನಿ.
ನೀವು ಈಗ
ಇಲ್ಲ, ಫುಡ್ ಇನ್ಸ್ಪೆಕ್ಟರ್
ಈಗ ನಿಮ್ಗೆ ಒಂದ್ಸಲ ಕೊಟ್ಮೇಲೆ ಮುಗೀತು ಬಿಡಿ, ಅದ್ರ ಬಗ್ಗೆ ಹಂಗೆ ಸಾಲ್ವ್ ಆಗೇ ಆಗುತ್ತೆ.
ಅಲ್ವಾಗುತ್ತೆ. ಇನ್ನೊಂದು ಹಾಕಿಲ್ಲ ಅಂದ್ರೆ ಏನ್ ಕ್ರಮ ತಗೊಂತಿದ್ದೀರಾ ನೀವು?
ಈ ತಿಂಗಳು ಮಾತ್ರ ಅಲ್ಲ, ಯಾವಾಗಲೂ
ಫುಡ್ ಇನ್ಸ್ಪೆಕ್ಟರ್ ನಂಬರ್ ಹಾಕಲ್ಲ, ಡೋರ್ ತೆಗ್ದಿರಲ್ಲ, ಏನ್ ಕ್ರಮ?
ಆಯ್ತು, ಮಾಡ್ತೀನಿ ಮಾಡ್ತೀನಿ.
ನೋಡಿ ಸುಮ್ಮನೆ.
ಜಾಗ ಬಿಡಿ ಮೇಡಮ್, ಏನು ತಗೊಳಕ್ ಬರ್ತಾ ಇದೆ.
ನಿನ್ನೆದು ಡೇಟ್ ಇದೆಯಾ? ಸಾಯಂಕಾಲ ಹೊತ್ತು. ನಿನ್ನೆ ಕ್ಲೋಸ್ ಮಾಡಿ ಸಾಯಂಕಾಲ ಹೊತ್ತು.
ಎಸ್ಟರ್ಡೇ.
ಇದಕ್ಕೆ ಇನ್ನ ಸಾಕ್ಷಿ ಬೇಕಾ ಮಾಡತ್ತ?
ನೋಡಿ, ಆಯ್ತು ಆಯ್ತು.
ಅವ್ರ ಬಗ್ಗೆ ನೀವು ಅಷ್ಟು ವಿಶ್ವಾಸದಿಂದ ಹೇಳ್ತಾ ಇದ್ದೀರಾ.
ನಾನು ವಿಶ್ವಾಸದ ಹೇಳ್ತಿಲ್ಲ, ಇಲ್ಲಿ ನಮ್ಗ್ ಡಾಟಾ ತೋರಿಸುತ್ತಲ್ಲ, ಅದ್ ನಂಬೇಕಾ ನಂಬೇಕಲ್ವಾ?
ಇದನ್ನ ಏನ್ ಮಾಡ್ಬೇಕು?
ಆಯ್ತು, ಇವಾಗ ಎನ್ಕ್ವೈರಿ ಮಾಡ್ತಾರೆ ಬಿಡಿ.
ಅವ್ನು ನನ್ನ ಮೇಲೆ ಯಾವನ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವನ್ನ ಕರ್ಸಿ ಸರ್. ಅವ್ನು ಯಾವನೋ ಅದ್ ಬೇಕು, ಅವ್ನ್ ಲೈಸೆನ್ಸ್ ಆರ್ಡ್ರ ಇಲ್ಲ ಅದನ್ನ ನೋಡಿ. ಅವ್ನು ಯಾವನೋ ಬಂದ್ಬಿಟ್ಟು ಕೂತ್ಬಿಟ್ಟು ಲೈಸೆನ್ಸ್ ಆರ್ಡರ್ ನಾನು ಎದುರ್ಸೋದು ಬೆದರ್ಸೋದು.
ನ್ಯಾಯ ಕೇಳಕ್ ಹೋದ್ರೆ ಎದುರ್ಸೋದು ಬೆದರ್ಸೋದಾದ್ರೆ ಸರಿ ಇಲ್ಲ.
ಸರ್ ತಗೊಂಡ್ರಾ?
ಹ್ಮ್, ತಗೊಂಡು.
ನೋಡಿ ಸರ್, ಸ್ವಲ್ಪ ಆದಷ್ಟು ಬೇಗ ಮಾಡಿ ಸರ್ ಇದು.
ಆಯ್ತು, ಮಾಡಿಸಿ.
ಆಯ್ತು, ನಾನು ಫೋನ್ ಮಾಡ್ತೀನಿ ಸರ್ ನಿಮ್ಗೆ.
ಮಾಡಿ.
ನಂಬರ್ ತಗೊಂಡಿದ್ದೀರಾ?
ಏನಾಯ್ತು? ಹಾ, ಇಲ್ಲ, ಇವ್ರ ನಂಬರ್ ಇಲ್ಲ.
ನಂಬರ್ ತಗೊಂಡಿದ್ದೀರಾ? ಇವರು ನಂಬರ್ ತಗೊಳ್ಳಿ, ನಂಬರ್ ಕೊಡಿ ಸರ್ ನಿಮ್ದು.
ನಂಬರ್ ಹೇಳಿ ಸರ್ ನಿಮ್ದು. ನಂಬರ್ ತೊಗೊಳ್ಳಿ ಜಮ್ಶೀದ್ ಅವರೇ,
ಹೇಳಿ ಸರ್.
ನಿಮ್ ನಂಬರ್ ಹೇಳಿ ಸರ್.
944 944 87 82 866.
ಹಾಂ, 944 87 82 866.
ನಮ್ಮ ಹೆಸರು ಸರ್?
ಕನ್ಸರ್ನ್ ಇನ್ಸ್ಪೆಕ್ಟರ್ಗೆ ಮಾಡಿ.
ಅಲ್ಲ, ನಿಮ್ಮ ಹೆಸರು?
Krishnamurthy, manager.
Krishnamurthy, Manager.
ಇನ್ನೊಂದ್ಸಲ ಹೇಳಿ sir number.
87 82
94482 ನಾ?
87.
87 82 866.
हमारा कर लियो भाई कंप्लेंट वो।
ಪಕಡು. ಬಂಧುಗಳೇ, ಇವತ್ತು ಬಂದು ನಾವು ಏನು ಇಲ್ಲಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀವಿ, ಅದು ಪೂರ್ಣ ಆಗಿದೆ, ಪೂರ್ಣ ಆಗಿದೆ.
ಬನ್ನಿ, ಬೆಳಕಲ್ಲಿ ಬನ್ನಿ, ಬೆಳಕಲ್ಲಿ ಬನ್ನಿ, ಆ ಕಡೆ ನಡೀರಿ.
ಫೋನ್ ತಗೊಳ್ಳಿ ಶಾಸ್ತ್ರಿ ಭಾಯ್.
ಅದು ಅಕ್ನಾಲೆಜ್ಮೆಂಟ್ ತಗೊಂಡಿದ್ದೀವಿ. ಯಾಕಂದ್ರೆ ಇವತ್ತು ಆ ಫುಡ್ ಇನ್ಸ್ಪೆಕ್ಟರ್ ಆದ ದೇವರಾಜ್ ಅವರು ಇಲ್ಲಿ ಇಲ್ಲ, ಅವರೇನು ಹೆಡ್ ಆಫೀಸಲ್ಲಿ ಕೆಲಸ ಇದೆ ಅಂತ ಅಲ್ಲಿ ಹೋಗಿದ್ದಾರೆ. ಆಮೇಲೆ ಸೌಮ್ಯ ಜಿಡಿ ಅವರು ಸಹ ಇವತ್ತು ಏನು ರಜಾ ಮಾಡಿದ್ದಾರೆ ಅಂತ ತಿಳಿದು ಬಂತು, ಅವರು ಸಹ ಇಲ್ಲ. ಆ ಕಾರಣದಿಂದ ನಾವು ಇಲ್ಲಿ ಇರುವ ಮ್ಯಾನೇಜರಿಗೆ ಅವರಿಗೆ ಗೌರವ ಕೊಟ್ಟು ನಾವು ಹೋಗಿ ಇದನ್ನು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆ ಕಂಪ್ಲೇಂಟ್ ಅಕ್ನಾಲೆಜ್ಮೆಂಟ್ ಬಂದಿದೆ. ಆದಷ್ಟು ಬೇಗ ಕ್ರಮ ತಗೊಂತೀನಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಅವರು ರಾಷನ್ ಅನ್ನು ಬಿಡುಗಡೆ ಮಾಡಿಸಿ ಅವ್ರಿಗೆ ಕೊಡಕ್ ಹೇಳ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ನೋಡೋಣ, ಎಷ್ಟು ದಿನ ಅಲ್ಲಿ ಇದು ಕ್ರಮ ತಗೊಂತಾರೆ ಏನಂತ ನಮ್ಗೆ ಗೊತ್ತಾಗ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದೆ ಈ ತರ ಆಗೋದ್ ಬೇಡ ಅಂತ ನಾನು ಕೇಳ್ಕೊಂತೀನಿ. ಧನ್ಯವಾದ.
ನಂಬರ್.